ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಅಣ್ಣ, ಹೇಳ್ರಿ.
ಒಂದು ಎಸ್ ಎಕ್ಸ್ ಫೋರ್ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ ಸುಜುಕಿ.
ಹ್ಞೂ ರೀ.
ಎಷ್ಟು ಮಾಡಲ್ ಇದು?
ಸರ್, ಎರಡು ಸಾವಿರ ಒಂಬತ್ತು ರೀ ಬದ.
ಓನರ್ ಎಷ್ಟಾಗಿದ್ರಣ?
ಓನರ್ ಈಗ ತೊಗೊಂಡ್ರೆ ಮೂರನೇ ಓನರ್ ಆಕೈತ್ರಿ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಎಲ್ಲ ರನ್ನಿಂಗ್ ಐತ್ರಿ.
ಲೋನ್ ಐತೆ ಗಾಡಿ ಮೇಲೆ?
ಯಾವ ಲೋನ್ ಐತ್ರಿ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಎಂಬತ್ತು ಸಾವಿರ ಹೊಡೈತೆ ನೋಡ್ರಿ.
ನಿಮ್ಮ ಸಾವಿರ ಇದೆಯಾ?
ಹ್ಞೂ ರೀ.
ಟೈರ್ಗಳನ್ನು?
ಟೈರ್ ನಾಲ್ಕು ಟೈರ್ ಹೊಸ ಆದ್ರಿ. ಈಗ ಒಂದು ಹದಿನೈದು ದಿವಸ ಅಷ್ಟು ಆತ್ರಿ ಆಕಾಶ.
ಹ್ಞೂ ಹ್ಞೂ ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹ್ಞೂ. ಇಂಜಿನ್ ಎಲ್ಲ ಪವರ್ಫುಲ್ ಐತ್ರಿ, ಪೆಟ್ರೋಲ್ ರೀ.
ಪೆಟ್ರೋಲ್ ಇಂಜಿನ್ ಇದು?
ಹ್ಞೂ ರೀ.
ಎಷ್ಟು ಬರ್ತದೆ ನಮ್ಮ ಮೈಲೇಜು?
ಮೇಲೆ ಹದಿನೇಳರಿಂದ ಹದಿನೆಂಟು ಕಿಲೋಮೀಟರ್ ಬರುತ್ತೆ ರೀ.
ಹದಿನೇಳರಿಂದ ಹದಿನೆಂಟು.
ಹ್ಞೂ ರೀ.
ಹ್ಞೂ ಇದು ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್ ಗಾಡಿದು?
Power steering, power into normal ಕಂಪ್ನಿಯಿಂದ ಏನಂತ ಅಷ್ಟೇ ಬರ್ತಾವೆ.
Power steering, power window.
ಎಲ್ಲ ಸಿಸ್ಟಮ್ ಎಲ್ಲ ಬರ್ತಾವೆ.
ಸಿಸ್ಟಮ್ ಎಲ್ಲ ಇದೆಯಾ?
ಹ್ಞೂ ರೀ.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜ್ ಇದು ಗಾಡಿ?
ಹದಿನೇಳು ಕಿಲೋಮೀಟರ್ ಕೊಡುತ್ತೆ ರೀ.
ಹದಿನೇಳು.
ಹ್ಞೂ ರೀ.
ಹ್ಞೂ ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಇದು ಹುಬ್ಬಳ್ಳಿ ನೀರು ಬರೋದ್ರಿ, ತಾಲೂಕು ಕುಂದಗೋಳ, ಜಿಲ್ಲಾ ಧಾರವಾಡ.
ಗಾಡಿ ಡೆಂಟು ಕ್ರಾಚಸ್ ಹತ್ರ ಏನಿಲ್ಲ ತಾನೆ ಗಾಡಿ?
ಏನು ಯಾವ ಏನು ತೊಂದರೆ ಇಲ್ಲ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಏನೋ ಎರಡು ನಲ್ವತ್ತು ಹೇಳಿದ್ರು.
ಹ್ಞೂ
ನಿಮ್ಮ ಯೂಟ್ಯೂಬ್ ಚಾನಲ್ ಬಂದ್ರೆ ಹೆಚ್ಚು ಕಡಿಮೆ ಮಾಡಿ ಕೊಡ್ತಾರೆ.
ಎರಡು ನಲ್ವತ್ತು ಹೇಳ್ತೀರಿ ಇವಾಗ?
ಹ್ಞೂ ರೀ.
ಎರಡು ನಲ್ವತ್ತು. ಮಾಡಲ್ ಎಷ್ಟಂದ್ರೆ?
ಒಂಬತ್ತು ರೀ.
ಎರಡು ಸಾವಿರದ ಒಂಬತ್ತಾ?
ಹ್ಞೂ ರೀ.
ಓನರು?
ಈ ಮೂರನೇ ತೊಗೊಂಡ್ರಿ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಎಲ್ಲ ರನ್ನಿಂಗ್ ಐತ್ರಿ.
ಹ್ಞೂ ಎಷ್ಟು ಕೇಳ್ತೀರಣ್ಣ ರೇಟು?
ಎರಡು ಎಂಬತ್ತು ರೀ, ಎರಡು ನಲ್ವತ್ತು ರೀ.
ಎರಡು ನಲ್ವತ್ತು. ಫೈನಲ್ ಎಷ್ಟು ಕೊಡ್ತೀರಿ ಇದು?
ಹೆಚ್ಚು ಕಡಿಮೆ ಬಂದು ಮಾಡ್ಕೊಡ್ತಾರೆ ಕಸ್ಟಮರ್ ಬಂದ್ರೆ. ಎರಡು ಹೆಚ್ಚು ಕಡಿಮೆ ಒಬ್ರು ಕಸ್ಟಮರ್ ಬಂದ್ರೆ, ಬೇಕಂತ ಬೇಕಂತ ಬಂದ್ರೆ ಅವ್ರು ಹೆಚ್ಚು ಮಾಡ್ಕೊಡ್ತಾರೆ.
ಹ್ಞೂ ಒಂದು ಹತ್ತು ಇಪ್ಪತ್ತು ಸಾವಿರ ಬಿಡ್ತೀರಾ?
ಹೌದು ಹೌದು, ಬಿಡ್ತೀನಿ ರೀ.
ಹ್ಞೂ ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹ್ಞೂ ರೀ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಆಯ್ತು ರೀ, ಆಯ್ತು ರೀ.
Thank you.
Okay sir.